ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಈ ದಿನದ ಶುಭೋದಯಗಳು. ಬಂಧುಗಳೇ, ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ, ಮುಂದಿನ ಸೋಮವಾರ ಗುಡಿಸ್ಲಮ್ಮ ಜಾತ್ರೆಯ ರಥೋತ್ಸವದ ಪ್ರಯುಕ್ತ ಭೀಮೋತ್ಸವ ಕೃಪಾಪೋಷಿತ ನಾಟಕ ಮಂಡಳಿ ತುರುವೇಕೆರೆ ವತಿಯಿಂದ ಗಣಪತಿ ಆಸ್ಥಾನ ಮಂಟಪದಲ್ಲಿ ಕುರುಕ್ಷೇತ್ರ ನಾಟಕವನ್ನು ಎಲ್ಲ ಭೀಮೋತ್ಸವದ ಕಾರ್ಯಕರ್ತರೇ ಆಡ್ತಿದ್ದಾರೆ. ಹಾಗಾಗಿ ಈ ತಾಲೂಕಿನ ಹೆಚ್ಚು ಹೆಚ್ಚು ಕಲಾವಿದರು, ಕಲಾಭಿಮಾನಿಗಳು, ಕಲಾ ಕಲಾ ಒಂದು ಟ್ರೆಂಡಿಂದ ನಾವೇ ಭೀಮೋತ್ಸವ ಅಂದರೆ ಅಂಬೇಡ್ಕರ್ ಜಯಂತಿ ಮಾಡೋದು, ಮತ್ತೊಂದು ಅಂಬ ಅಂಬೇಡ್ಕರ್ ಉತ್ಸವ ಮಾಡೋದು, ಅದೇ ಅಲ್ಲದೆ ಕಲೆ, ಕ್ರೀಡೆ, ಈ ರೀತಿ ಎಲ್ಲ ಹಲವಾರು ಚಟುವಟಿಕೆಗಳನ್ನು ಭೀಮೋತ್ಸವ ಆಚರಣಾ ಸಮಿತಿ ವತಿಯಿಂದ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಈಗ ಈಗಾಗಲೇ ಅಂಬೇಡ್ ಭೀಮೋತ್ಸವ ಆಚರಣಾ ಸಮಿತಿಯಿಂದ ಭೀಮೋತ್ಸವ ಆಚರಣಾ ಕಾರ್ಯಕ್ರಮ ಮಾಡಿ ಅಂಬೇಡ್ಕರ್ ಮೊಮ್ಮಗನ ಕರೆಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ, ತದನಂತರ ಭೀಮೋತ್ಸವ ಆಚರಣಾ ಸಮಿತಿಯಿಂದ ಅಪ್ಪು ಕ್ರೀಡಾಕೂಟವನ್ನು ಏರ್ಪಡಿಸಿ ಹಳ್ಳಿಯಲ್ಲಿರುವ ಪ್ರತಿಭೆಗಳನ್ನು ತಾಲೂಕಿಗೆ ಪರಿಚಯಿಸಿ ಇದ್ದೇವೆ. ಅದು ಮುಂದುವರೆದ ಭಾಗವಾಗಿ ಭೀಮೋತ್ಸವ ಆಚರಣಾ ಸಮಿತಿ ವತಿಯಿಂದ ಹಳ್ಳಿಯಲ್ಲಿರುವಂಥ ಪ್ರತಿಭಾವಂತರನ್ನ, ಕಲಾವಿದರನ್ನ, ಮರೀಚಿಕೆ ಆಗಿರುವಂಥ ಕಲಾವಿದ ಕಲಾವಿದರನ್ನ ಈ ತುರುವೇಕೆರೆಗೆ ಭೀಮೋತ್ಸವ ಆಚರಣಾ ಸಮಿತಿ ಅಡಿಯಲ್ಲಿ ಕರೆಸಿ ಅವ್ರಿಗೆ ಅಭಿನಯ ಹೇಳ್ಕೊಟ್ಟು ಮತ್ತೆ ಈಗ ಇಪ್ಪತ್ತೊಂದನೇ ತಾರೀಕು, ಮುಂದಿನ ಇಪ್ಪತ್ತೊಂದನೇ ತಾರೀಕು ಅವರೆಲ್ಲರೂ ಅಭಿನಯಿಸ್ತಿದ್ದಾರೆ. ಹಂಗಾಗಿ ತಾಲೂಕಿನ ಎಲ್ಲ ಜನಪ್ರತಿ ಪ್ರತಿನಿಧಿಗಳು, ರೈತರು, ಕಾರ್ಮಿಕರು ಹಾಗೂ ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಈ ನಾಟಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾಟಕವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ಇರುವಂತ ಒಬ್ರು ಒಂದು ಒಬ್ರು ನಮಗೆ ಜಾಸ್ತಿ ಒಡನಾಟ ಐತಿ. ಅವರು ವಿದ್ವಾಂಸರು, ಹರಿಕತೆ ವಿದ್ವಾಂಸರು, ಮತ್ತೆ ನಾಟಕದ ಆ, ಅಭಿನಯಕ್ಕೆ ಹೇಳ್ಕೊಡೋದು ಹಾರ್ಮೋನಿಯಂ ಮಾಸ್ಟರ್ ಎಲ್ಲ ಆಗಿದ್ದವರು.
ಹಿರಿಯ ಕಲಾವಿದರು.
ಅವರು ಈಗ ಹರಿಕತೆ ಮಾಡ್ತಾ ಇದ್ದಾರೆ. ಅವರು ಅವರು ನಮಗೆ ತುಂಬಾ ಒಡನಾಟದಲ್ಲಿ ಜಾಸ್ತಿ ಇರೋದ್ರಿಂದ, ಅವರು ನಮ್ಮದೇ ಆಗಿರ್ತಕ್ಕಂಥ ಒಂದು ಇವರು ಕಲಾವಿದರಾಗಿರೋದ್ರಿಂದ ಅವ್ರಿಗೊಂದು ಸನ್ಮಾನ ಇಡೋಣ ಅಂತ ಒಂದು ನಮ್ಮ ಮನಸ್ಸಿನಲ್ಲಿ ಭಾವನೆ ಹುಟ್ಟಿದ್ರಿಂದ
ಸ್ವಲ್ಪ ಈ ಕಲಾವಿದರುಗಳನ್ನೆಲ್ಲ ಬೆಳೆಸ್ತಾ ಇರ್ಬೇಕು ಸ್ವಲ್ಪ.
ನಮ್ಮನ್ನ ತುಂಬಾ ಬೆಳೆಸಿದ್ದಾರೆ ಅವರು.
ಮತ್ತು ಮಾದಿಗರೇ ಸೇರಿ ಇದನ್ನ ನಾಟಕವನ್ನ ವಿಶೇಷವಾಗಿ ಕರ್ನಾಟಕದಲ್ಲಿ ಇದು ಪ್ರಥಮ ಬಾರಿ ಒಂದು ಪ್ರಯತ್ನ. ಎಲ್ಲರೂ ಸೇರಿ ಎಲ್ಲ ಒಟ್ಟಿಗೆ ಸೇರಿ ಎಲ್ಲ ಸಮುದಾಯ ಸೇರ್ಕೊಂಡು ಆಡ್ತಾರೆ. ಆದ್ರೆ ಇಲ್ಲಿ ವಲಯ ಮಟ್ಟ ಮಾದಿಗರೇ ಪ್ರತ್ಯೇಕವಾಗಿ ಇದೊಂದು ಮಾಡಬೇಕು ಅಂತ ಹೊಸ ಪ್ರಯೋಗ ಅಂತ ಮಾಡಿದ್ವಿ. ಅದಕ್ಕೆ ಬಹಳಷ್ಟು ಜನ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಎಲ್ಲ ಸಮುದಾಯದವರು ಸಹಕಾರ ಕೊಟ್ಟವ್ರೆ. ವಿಶೇಷವಾಗಿ ನಮ್ಮ ಸಮುದಾಯದಲ್ಲಿರುವಂಥ ನಾಗಣ್ಣವರು ಹಾರ್ಮೋನಿಯಂ ಸಂಗೀತ ನಿರ್ದೇಶಕರು ಚಿಕ್ಕತುರುವೇಕೆರೆ, ಶಿವಣ್ಣ ನಾದಸ್ವರ ವಾದಕರು ಚಿಕ್ಕಮೇಳ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು, ಮರಿಯಪ್ಪನವರು ಹಿರಿಯ ರಂಗಭೂಮಿ ಕಲಾವಿದರು ಲಕ್ಷ್ಮೀದೇವನಹಳ್ಳಿ, ಮುನಿಯಪ್ಪ ಜನಪದ ಕಲಾವಿದರು ತೋವಿನಕೆರೆ, ಎಂ ಎನ್ ಮೂರ್ತಿಯವರು ಹಿರಿಯ ಕಲಾವಿದರು ಮಸ್ಕುಂಡ್ಲಿ, ರಂಗರಾಜು ಅವರು ಸಂಗೀತ ನಿರ್ದೇಶಕರು ಬಾಣಸಂದ್ರ. ಇವರಿಗೆ ಇಷ್ಟು ಜನಕ್ಕೂ ಸನ್ಮಾನ ಇರುತ್ತೆ. ಆಮೇಲೆ ಸತೀಶ್ ಅಂತ ಸತೀಶ್ ಅಣ್ಣ ಅಂತ ಹಿರಿಯ ರಂಗಭೂಮಿ ಕಲಾವಿದರು. ಅವರು ಯಾವುದೇ ಅಪೇಕ್ಷೆನೇ ಇಲ್ದಲೆ ಯಾರೇ ನಾಟಕವನ್ನು ಕಲ್ತರೂ ಸಹ ಅಲ್ಲಿ ಹೋಗಿ ಅವ್ರಿಗೆ ಹೇಳ್ಕೊಡೋದು ಅಂದ್ರೆ ಅವ್ರಿಗೂ ಸಹ ಸನ್ಮಾನ ಇದೆ. ಆಮೇಲೆ ನಟರಾಜಣ್ಣ ಅಂತ ಹೇಳ್ಬಿಟ್ಟು ಇಲ್ಲಿನ ಹಿರಿಯ ಕಲಾವಿದರು, ಅವ್ರಿಗೂ ಸಹ ಸನ್ಮಾನ ಇದೆ. ಹಿಂಗೆ ಒಂದೊಂದು ಎಲ್ಲ ಗೆಸ್ಟ್ಗೂ ಇರುತ್ತೆ, ವಿಶೇಷವಾಗಿ ಇವ್ರು ಐದು ಜನಕ್ಕೆ ಇರುತ್ತೆ.
ನಾಟಕದ ಮಾಸ್ಟರ್ ಬಗ್ಗೆ
ಇನ್ನೊಂದು ಇನ್ನೊಂದು ಪಾಯಿಂಟ್ ಹೇಳ್ತೀನಿ ನೋಡಿ. ಇವರು ಪಿ ಎನ್ ಆದರ್ಶ್ ಅಂತ ಪಿ ಎನ್ ಆದರ್ಶ್ ಅಂತ ಹೇಳಿ ಅವ್ರಿಗೆ ವಯಸ್ಸು ಬಂದು ಒಂದು ಇಪ್ಪತ್ನಾಲ್ಕು ವರ್ಷ. ಇದು ನಮ್ಮದು ಮೂವತ್ನಾಲ್ಕನೇ ನಾಲ್ಕು ನಾಟಕ ಕಳಿಸ್ತವ್ರೆ. ಅವರು ನಮ್ಮ ಸಮುದಾಯ, ವಿಶೇಷವಾಗಿ ನಮ್ಮ ಸಮುದಾಯದವರು. ಅವರು ಮೈಸೂರು ಮತ್ತು ಮಂಡ್ಯ, ತುಮಕೂರು ಎಲ್ಲ ಕಲಾಕ್ಷೇತ್ರ ಕಲಾ ಗುಬ್ಬಿ ಕಲಾಕ್ಷೇತ್ರ ಮಂದಿರಗಳಲ್ಲಿ ನಾಟಕವನ್ನು ಆಡಿಸಿದ್ದಾರೆ. ಇವರು ದೊಡ್ಡ ದೊಡ್ಡ ಕಲಾವಿದರು.
ಪ್ರಥಮ ಪ್ರಥಮ
ಉದಾಹರಣೆ ಯಾರು ನಮ್ಮ ಕತೆ ಲಕ್ಷ್ಮಣ್ ದಾಸ್, ಲಕ್ಷ್ಮಣ್ ದಾಸ್ ಅಂತ ಅವ್ರ ಕೈಲೂ ನಾಟಕ ಆಡ್ಸೋರು ಆಡಿಸಿದ್ದಾರೆ. ಚಿಕ್ಕ ವಯಸ್ಸು, ಅವರು ಸಹ ನಿಮ್ಮ ಆಶೀರ್ವಾದ ಇರಲಿ ಅಂತ ಈ ಸಂದರ್ಭ.